Hello, hi friends, welcome back to TOPIC IN KANNADA Live. Thank you so much everyone.
ಪುಳಿಯೋಗರೆ ತಿಂದೆ. ಒಂದ್ ರೊಟ್ಟಿ ಏನೋ ಪಾರ್ವತಿ ಊಟ ಆಯ್ತಾ ಅಂತಿದ್ದಾರೆ.
ಕಾಕಾ ಬಾಂಗ್ಲಿಕ್ಕೆ ಕೊಡು ಇದು ಮಾಡ.
ಯಾಕಲೆ?
ಎಷ್ಟು ರೂಪಾಯಿ?
5 ರೂಪಾಯಿ. ಎಷ್ಟಲೇ ಇದಾ?
ಸ್ವಲ್ಪ ಸಾಕು.
ಹಾಂ?
ಸ್ವಲ್ಪ ಸಾಕು.
ಆಫೀಸರಕ್ಕ ತೋಲೆ.
ಏನು ಮೇಲೆ?
ತಗೋಬಾರ್ದು. ಏ ಆಗತ್ತೆ ತಡಿ ಒಂದಿಟ್ಟು ಆಗತ್ತೆ ತಡಿತಿಲ್ಲ. ಹ್ಞೂ.
ಅಣ್ಣ.
ಹಾಂ.
ಅಡಿಕೆ ಏನೈತೆ?
ಹಾಂ. Hello, hi friends, welcome back to Topic in Kannada live. ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ, ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ಎಲ್ಲರದ್ದು ಊಟ ಆಯ್ತಾ ಫ್ರೆಂಡ್ಸ್? ಏನು ಊಟ ಮಾಡಿದ್ರಿ? ಏನು ಕೊಡಪ್ಪ?
ಒಂದು ಕೊಳವೆ ತಂಬಾಕು ಸಿಕ್ತು. ಕೆಂಪದೈತೆ.
ಹ್ಞೂ.
ಅದು.
ಹ್ಞೂ, ಓಕೆ.
ಒಂದು 4 ರೂಪಾಯಿ ಅಡಿಕೆ, 4 ರೂಪಾಯಿ.
ಹಾಗೆ ಲೈವ್ಗೆ ಯಾರು ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ, ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ಇದು ನಿಮ್ಮ Topic in Kannada YouTube channel like okay. Thank you so much everyone. ಹಾಗೆ ಲೈಕ್ ಕೊಡಿ ನಮ್ಮ ಚಾನಲ್. 4 ರೂಪಾಯಿಗೆ 4 ರೂಪಾಯಿ ಇದೆ ಏನ್ಲೇ?
ಹ್ಞೂ, 4 ರೂಪಾಯಿ 4 ರೂಪಾಯಿ.
ಹ್ಞೂ.
ಒಂದು ಗೋಡಲು.
ಮನೆ ತಂದು ಕೊಟ್ಬಿಡಪ್ಪ ಅದು ಒಳ್ಳೆ ಅಲ್ಲ. ಹಾಂ, ಯಾವಾಗ? ಹ್ಞೂ. ಎಷ್ಟತ್ತು?
15.
ಹಲೋ, ಹಾಯ್ ಫ್ರೆಂಡ್ಸ್, ಏನಾತಂಪ? ಲೈವ್ಗೆ ಯಾರು ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ, ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ಇದು ನಿಮ್ಮ Topic in Kannada YouTube channel thank you so much everyone, thank you so much brothers. ಲೈವ್ಗೆ ಯಾರು ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ, ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡಿ friends. Thank you so much everyone. ಊಟ ಆಯ್ತಾ ಫ್ರೆಂಡ್ಸ್ ಎಲ್ಲರದು? ಏನು ಊಟ ಮಾಡಿದ್ರಿ? Sister super super, thank you so much sister. ನಿಮ್ಮದು ಲೈವ್ ಹೇಳಿ. ನಿಮ್ಮ ಲೈವ್ ಹೆಂಗೆ ಸಿಸ್ಟರ್? ನಿಮ್ಮ ಲೈವ್ ಟೈಮಿಂಗ್ ಹೇಳಿ. ಹನ್ನೆರಡು ಸಹ ಮತ್ತು ಹಾಗೆ ನಮ್ಮ ಸುಜಾತ ಸಿಸ್ಟರ್ ಬಂದರು. Hi sister, welcome back to top. 9:30ಗ ನಾನು ಅಕ್ಕನ ಲೈವ್ ಇದೆ, ಅಕ್ಕನ ಲೈವ್ ಇದೆ ಅಂತಂದು ಸುಮ್ಮನೆ ಟೆನ್ಷನ್ ಪಡ್ಕೋತಾ ಇದ್ದೀವಿ ಹೇಳ್ಬೇಕಂತಂದ್ರೆ. Thank you, thank you so much. Hi ಅಣ್ಣ ತಮ್ಮ ಸುಜಾತ ಸಿಸ್ಟರ್ ಬಂದರು. Hi sister, welcome back to Topic in Kannada live. Thank you so much sister ಲೈವ್ಗೆ join ಅದಕ್ಕೆ. ಸಿಸ್ಟರ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಆಯ್ತಾ ಸಿಸ್ಟರ್? ಏನು ಊಟ ಮಾಡಿದ್ರಿ? ಇವತ್ತು ಲೈವ್ ಮಾಡೇ ಇಲ್ಲ ಸಿಸ್ಟರ್, ಅದಕ್ಕೆ. ಏನಾರು ಸಾಮ್ ಅಂತಿದ್ದಾರೆ ಸುಜಾತ ಸಿಸ್ಟರ್. ನಿಮ್ಮದು ಊಟ ಏನು ಸಿಸ್ಟರ್? ಏನು ಊಟ ಮಾಡಿದ್ರಿ?
Thank you so much. ಲೈವ್ಗೆ join ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಲೈಕ್ ಕೊಡಿ ಸಿಸ್ಟರ್ ಎಲ್ಲ. ಮತ್ತೇನು ಸಮಾಚಾರ ಸಿಸ್ಟರ್? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ದಯವಿಟ್ಟು ಯಾರೂ ಐಡಲ್ಲಿ ಇರಕ್ಕೆ ಹೋಗ್ಬಿಡಿ. ಯಾರು ದಯವಿಟ್ಟು ಐಡಲ್ ಇರಕ್ಕೆ ಹೋಗ್ಬಿಡಿ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ 3 ಮೆಂಬರ್ಸ್ ಇದ್ದೀರಾ, ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ ಹಾಗೆ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರು ಮಾತಾಡ್ತಾ ಇಲ್ಲ, ಯಾಕೆ? ಏನಾಯ್ತು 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 ಈ ಲೈವ್ಗೆ?
ಹೌದ್ರಾ? ಒಂದು 2 ದಿವಸ ಎಲ್ಲ ಕೂರಿ ಕುಂಟೆ ಎಲ್ಲ ಅದಾವನ್ರಿ?
ಚೇಂಜ್ ಚೇಂಜ್ ಅಲ್ವಾ? ಚೇಂಜ್.
ಹ್ಞೂ ರೀ.
ಈಗ 2 ಮೆಂಬರ್ಸ್ ಇದ್ದೀರಾ ಲೈವಲ್ಲಿ, ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ಇದು ನಿಮ್ಮ topic in Kannada YouTube channel live ಚೆನ್ನಾಗಿರುತ್ತೆ. Thank you so much brothers and sister.
ಹಾಗೆ ತ್ರೀ ಮೆಂಬರ್ಸ್ ಇದ್ದೀರಾ. ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಲೈವ್ಗೆ ಜಾಯ್ನ್ ಆಗಿ, ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ನೋಡಿ, ನಮ್ಮ ಸುಧಾ ಸಿಸ್ಟರ್ ಒಂದೇ.